ಮುಲ್ಬಾಗಲ್ ತಾಲೂಕು ಕೋಲಾರ ಜಿಲ್ಲೆ ಎಲ್ಲರಿಗೂ ಎಲ್ಲರಿಗೂ ನಮ್ಮ ಆಂಜನೇಯ ಸ್ವಾಮಿ ಇವತ್ತು ಏನು ನಿನ್ನೆ ವೈಕುಂಠ ಏಕಾದಶಿ ಇತ್ತು ಇವತ್ತು ವೈಕುಂಠ ದ್ವಾದಶಿ ಇದೆ ಅದರಿಂದ ಎಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕೊಟ್ಟು ದೇವರು ಕಾಪಾಡಲಿ ನಿಮ್ಮನ್ನು ಪತ್ರಕರ್ತರಿಗೂ ಸೇರಿ ಮಾಧ್ಯಮ ಮಿತ್ರರಿಗೂ ಸೇರಿ ಆ ದೇವರು ಕಾಪಾಡಲಿ ಎಲ್ಲ ಅಧಿಕಾರಿ ವರ್ಗದ ಸಿಬ್ಬಂದಿ ವರ್ಗದವ್ರಿಗಾಗಲಿ ಎಲ್ಲರಿಗೂ ಕಲಿ ಇವತ್ತು ನಮಗೆ ವರ್ಷ ವರ್ಷ ಯಾರಾದ್ರೂ ಒಬ್ರು ಹೊಸದಾಗಿ ನಾವು ಈ ದೇವಸ್ಥಾನಕ್ಕೆ ವಿಶೇಷವಾಗಿ ಒಬ್ಬರು ಕರ್ಕೊಂಡ್ ಬರ್ತೀವಿ ಈ ಸಲ ನಮ್ಮ ಕೋಲಾರ ನಗರಸಭೆ ಅಧ್ಯಕ್ಷರು ನಮ್ಮ ಲಕ್ಷ್ಮೀ ದೇವಪ್ಪನವರು ಅವ್ರ ಯಜಮಾನ್ರು ಕುರಿಗಿಲ್ ರಮೇಶ್ ರಮೇಶ್ ಅಂದ್ರೆ ಗೊತ್ತಾಗೋಲ್ಲ ಕುರಿಗಿಲ್ ರಮೇಶ್ ಅಂದ್ರೆ ಗೊತ್ತಾಗೋದು ಆ ನಮ್ಮ ಅಕ್ಕವರು ಇಬ್ರು ಬಂದಿದ್ರೆ ಅವ್ರಿಗೆ ಧನ್ಯವಾದಗಳು ಹಾಗೆ ನಮ್ಮ ಪ್ರವೀಣ್ ನಮ್ಮ ಸ್ನೇಹಿತರು ಪ್ರವೀಣ್ ಅವರು ಬಂದಿದ್ದು ನಮ್ಮ ತಾಲೂಕವರು ಎಲ್ಲರೂ ಇದ್ದಾರೆ ಇವತ್ತು ಎಲ್ಲರೂ ನಮ್ಮ ತಾಲೂಕವರು ಇದ್ದಾರೆ ವಿಶೇಷ ಏನಂದ್ರೆ ಆಂಜನೇಯ ಸ್ವಾಮಿ ವಿಶೇಷವಾಗಿ ಯಾವತ್ತಾದ್ರೂ ಬಂದು ಅವ್ರಿಗೆ ಏನಾದ್ರು ಒಂದು ಹೇಳ್ದಾಗ ಒಂದು ಸಿಗ್ನಲ್ ನನ್ನ ಸಿಗ್ನಲ್ ಕೊಡ್ತಾರೆ ಅಲ್ಲಿ ಒಳಗಡೆ ಅವರು ಅದು ಸುವಾಸಗೂ ನನಗೆ ಇಬ್ಬರಿಗೂ ಗೊತ್ತು ಏನು ಅಂತ ಸಿಗ್ನಲ್ ಕೊಡ್ತಾರೆ ಆಮೇಲೆ ಅವ್ರಿಗೆ ಹೇಳ್ತೀನಿ ಅದು ಕರೆದ್ಬಿಟ್ಟು ನೋಡಪ್ಪ ಇಂಥ ಜಾಗ ನೋಡಿ ಹಿಂಗೆ ಏನಿದೆ ಅಲ್ಲಿ ನೋಡು ಅಂತ ಹೇಳ್ತೀನಿ ನಾನು ಅವರಿಗೆ ಸುವಾಸಿಗೆ ಹೇಳ್ತೀನಿ ಇಂಥ ಜಾಗದಲ್ಲಿ ನೋಡಿ ಏನಿದೆ ಅಂತ ನೋಡು ನೀನು ಅಂತ ಹೇಳ್ತೀನಿ ಅವರಿಗೆ ಆಟೋಮೇಟಿಗೆ ಕೆಲವೊಂದು ಸತಿ ನಾವು ಇಬ್ಬರಿಗೂ ಕಾಣಿಸುತ್ತೆ ಕೆಲವೊಂದ್ಸತಿ ನನಗೆ ಕಾಣಿಸುತ್ತೆ ನಾವು ಕೆಲವೊಂದ ಅವ್ರಿಗೂ ಕಾಣ್ತೀವಿ ಇವತ್ತು ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಾನು ಲೋಕಲ್ ಶಾಸಕರಿಗೂ ನಾನು ಧನ್ಯವಾದ ಸಮೃದ್ಧಿ ಮಂಜುನಾಥ್ ಅವರಿಗೆ ವರ್ಷ ವರ್ಷವೂ ನಾನು ಫುಲ್ಲಾಗಿ ಎಲ್ಲ ನಾನೇ ಹಾಕಿ ಮಾಡ್ತಾ ಇದ್ವಿ ಎಲ್ಲ ನಾವೆಲ್ಲ ಸೇರಿ ನಾವೆಲ್ಲ ಕೆಲವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ವಿ ಈ ವರ್ಷ ಅವರು ನಮ್ಮ ಶಾಸಕರಂತ ಸಮೃದ್ಧಿ ಮಂಜುನಾಥ್ ಅವರು ಸರ್ ನಂದು ಇರ್ಲಿ ನೀವು ಮಾಡ್ತಾ ಇದ್ರ ನೀವು ಬೇಡ ಅನ್ನೋದಿಲ್ಲ ನಾವು ನನಗೂ ಅವಕಾಶ ಕೊಡಿ ಅಂತ ಹೇಳಿದ್ರು ನಾನು ಹೇಳಿ ನೀವು ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಮಾಡೋಣ ಎಲ್ಲ ದೇವ್ರ ಪೂಜೆನಪ್ಪ ಎಲ್ಲಾರು ತಿಂದ್ರೆ ಪ್ರಸಾದ ಅಂತಾರೆ ಆ ರೀತಿಯಲ್ಲಿ ಎಲ್ಲ ಮಾಡಿದ್ರು ಈ ಸಲ ಸಮೃದ್ಧಿ ಮಂಜುನಾಥ್ ಅವರು ನಾನು ಎಲ್ಲ ಸೇರಿ ಸುವಾಸು ನಾವೆಲ್ಲ ಸೇರಿ ಜೊತೆ ಸೇರಿ ಇವತ್ತು ಈ ಏನಿವತ್ತು ಡೆಕೋರೇಷನ್ಸ್ ಇದೆಲ್ಲ ಮಾಡಿದ್ದೀವಿ ನಾವೆಲ್ಲ ಅರ್ಧ ಅರ್ಧ ಮಾಡಿಕೊಂಡು ಐ ಒಂದು ರೂಪಾಯಿ ಆಗಿದೆ ಅವ್ರ ಐವತ್ತು ಪೈಸೆ ನಾವು ಐವತ್ತು ಪೈಸೆ ಹಾಕೊಂಡು ಮಾಡಿದ್ದೀವಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಎಲ್ಲರಿಗೂ ಒಳ್ಳೇದು ಮಾಡಲಿಕ್ಕೆ ಬರ್ತಾ ವರ್ಷ ವರ್ಷವೂ ಆಂಜನೇಯ ಸ್ವಾಮಿದು ಹೆಂಗೆ ಅಂತೇಳಿದ್ರೆ ಇವರು ಎಲ್ಲರೂ ದೇವ್ರ ಹೋಗಿ ಕೇಳಿದ್ರೆ ಪೂಜಾರಿ ಕೊಡಬೇಕು ದೇವರು ಕೊಡ್ತಾರೆ ಪೂಜಾರಿ ಕೊಡಲ್ಲ ಅಂತಾರೆ ನಮ್ಮ ಮುಳುಗಾಗಲು ಸಹ ಆಂಜನೇಯ ಸ್ವಾಮಿ ಹಂಗಲ್ಲ ನಾವು ಕೇಳಿದ್ದೆ ಅವ್ರು ಮಾಡ್ತಾರೆ ಅಂದ್ರೆ ಪೂಜಾರಿಗಳು ಕೊಡೋದೇನು ಬೇಕಾಗಿಲ್ಲ ಅವರೇ ಡೈರೆಕ್ಟಾಗಿ ನಾವು ಕೊಡ್ತಾರೆ ಆ ಥರ ನಮ್ಮ ಆಂಜನೇಯ ಸ್ವಾಮಿ ಪೂಜಾರಿಗಳು ಕೊಡೋದೇ ಬೇಡ ಸ್ವಾಮಿಗಳೇ ಕೊಡ್ತಾರೆ ನಮಗೆ ಅಷ್ಟೊಂದು ವಿಶೇಷತೆ ಇರುವಂತ ದೇವಸ್ಥಾನ ಅದರಿಂದ ವರ್ಷ ವರ್ಷ ಚೆನ್ನಾಗಿ ನಡೀತಾ ಇದೆ ನಾನೆಲ್ಲ ಭಕ್ತಾದಿಗಳಲ್ಲಿ ಎಲ್ಲ ಕೇಳ್ಕೊಳ್ಳೋದೊಂದೇ ಪ್ರಸಾದ ಕೊಡುವಾಗ ಇದು ಕೊಡುವಾಗ ಎಲ್ಲರೂ ಕೊಡುವಾಗ ತುಂಬ ಇಲ್ಲಿ ಪೈಪೋಟಿ ನಾನು ಕೊಡಬೇಕು ನೀನು ಕೊಡಬೇಕು ನೀನು ಕೊಡಬೇಕು ನೀನು ಈ ಇದು ಬಿಟ್ಟು ಬಿಟ್ಕೊಡು ಈ ಸಲ ನೀನು ಇದು ಬಿಟ್ಕೊಡು ಅಂತ ಎಲ್ಲರೂ ತಿಂದ್ರೆ ಅಂದ್ರೆ ಅಂದ್ ಎಲ್ಲರೂ ಸೇರ್ ಮಾಡೋಣ ಜೊತೆನಲ್ಲಿ ಇವಾಗ ನನ್ನ ನೂರು ಜನ ಕೊಡ್ಬೋದು ನಾನು ಐವತ್ತು ಜನ ಕೊಡ್ತೀನಿ ನೀವು ಜ ಐವತ್ತು ಜನ ಕೊಡ್ತೀವಿ ಈ ತರ ಶೇರ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತು ತಯಾನ್ಯೂ ಎಲ್ಲರಿಗೂ ಒಳ್ಳೇದು ಮಾಡ್ಲಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ